Hello my dear YouTube friends, welcome back to Neetha tarot reading. Friends, ಇವತ್ತು ಯಾವ ವಿಚಾರದ ಬಗ್ಗೆ ಟ್ಯಾರೋ ರೀಡಿಂಗ್ ಮಾಡ್ತಿದ್ದೀನಿ ಅಂತ ಅಂದ್ರೆ, ಆಲ್ರೆಡಿ ಎಲ್ರಿಗೂ ಗೊತ್ತು ತಮ್ನೇಲಲ್ಲಿ ಮುಂದಿನ ಮೂರು ತಿಂಗಳು ಏನಾಗುತ್ತೆ, ಹೇಗಿದೆ ನಮ್ಮ ಫ್ಯೂಚರ್, ಟ್ಯಾರೋ ರೀಡಿಂಗ್ ಇಂದ ನಮ್ಮ ಫ್ಯೂಚರ್ ಪ್ರಿಡಿಕ್ಷನ್ ಏನಾಗಿದೆ ಅಂತ ಹೇಳಿ ಇವತ್ತು ನಾನು ನನ್ನ ರೀಡಿಂಗ್ ಅಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಮುಂದಿನ ಮೂರು ತಿಂಗಳು ನಮ್ಮ ಫ್ಯೂಚರ್ ಹೇಗಿದೆ, ಪ್ರಿಡಿಕ್ಷನ್ ಏನಾಗಿದೆ ಟ್ಯಾರೋ ರೀಡಿಂಗ್ ಅಂತ ಹೇಳಿ ಇವತ್ತು ನಾನು ನನ್ನ ರೀಡಿಂಗ್ ಅಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಎಂದಿನಂತೆ ನಾನು ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ ಅಲ್ಲಿ ಎರಡು ಎರಡು ಕಾರ್ಡ್ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಒಂದು ಕಾರ್ಡ್ ಮೇಲೆ ಈ ವೈಟ್ ಸ್ಟೋನ್ ಇಟ್ಟಿದ್ದೀನಿ, ಇನ್ನೊಂದು ಕಾರ್ಡ್ ಮೇಲೆ ಈ ಗ್ರೀನ್ ಸ್ಟೋನ್ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರೋ ಕಾರ್ಡ್ ನಿಮ್ಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಅವರು ಈ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೋಬಹುದು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ನಾನು ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಪರ್ಸನಲ್ ಆಗಿ ಇಂಡಿವಿಜುವಲ್ ಟ್ಯಾರೋ ರೀಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ದಯವಿಟ್ಟು ನನ್ನ ನಂಬರ್ಗೆ, ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತೀನಿ. I hope ಈ ಎರಡು ಕಾರ್ಡ್ ಅಲ್ಲಿ ಒಂದು ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ. ಯಾರೆಲ್ಲ ಫಸ್ಟ್ ಕಾರ್ಡ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಈ ಸ್ಟೋನ್ ಇರೋ ಕಾರ್ಡ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಅವರ ರೀಡಿಂಗ್ ಮುಂದಿನ ಮೂರು ತಿಂಗಳು ಏನಾಗಿದೆ ಅಂತ ಹೇಳಿ ಇವತ್ತು ನಾನು ಚೆಕ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ಮೂರು ತಿಂಗಳು ಏನಾಗಿದೆ, ಯೂನಿವರ್ಸಲ್ ಗೈಡೆನ್ಸ್ ಟ್ಯಾರೋ ರೀಡಿಂಗ್ ಏನಾಗಿದೆ? ಫ್ಯೂಚರ್ ತ್ರೀ ಮಂತ್ಸ್ ಏನೆಲ್ಲ ಎದುರು ನೋಡ್ತಾ ಇದ್ದೀರಾ? ಸನ್ ಕಾರ್ಡ್ ಬಂದಿದೆ, ಚಾರಿಯೇಟ್ ಬಂದಿದೆ, ಕಪ್ಸ್ ಬಂದಿದೆ, ಸ್ವಾರ್ಡ್ಸ್ ಬಂದಿದೆ. ಸೊ ಈಗ ಸನ್ ಈಗ ನಿಮ್ಗೆ ಈ ಇಲ್ಲಿಂದಾನೇ ನಿಮ್ಗೆ ಒಂದು ಒಳ್ಳೆ ಸಮಯ ಶುರುವಾಗಿದೆ. ಯಾವುದೇ ಒಂದು ಕೆಲಸದ ವಿಚಾರವಾಗಿರ್ಬೋದು, ಕೆಲವೊಂದು ಕೆಲಸಗಳ ವಿಚಾರ ಆಗಿರಬಹುದು, ಕೆಲವೊಂದು ವಿಚಾರದಲ್ಲಿ ನೀವೇ ರೆಡಿಯಾಗಿರೋದಿಲ್ಲ ಅಂತ ತೋರ್ಸುತ್ತೆ ನನ್ಗಿಲ್ಲಿ. ಎರಡು ತರ ಥಿಂಕ್ ಮಾಡೋದು, ಎರಡು ತರ ಯೋಚನೆ ಮಾಡೋದು. ಆ ಕೆಲ್ಸದ ಕೆಲ್ಸ ಕಾರ್ಯಗಳಲ್ಲಿ ನೀವೇ ಒಂಚೂರು ಮುಂದೂಡಲ್ಲ ಅನ್ಸುತ್ತೆ. ಇಲ್ಲಿ ನಿಮ್ಮ ಟೈಮ್ ಈಗಾಗ್ಲೇ ತುಂಬಾ ಚೆನ್ನಾಗಿದೆ. ಪಾಸ್ಟ್ ಅಲ್ಲಿ ಕೂಡ ಈ ಟೂ ಮಂತ್ಸ್ ಇಂದಾನೆ ನಿಮ್ಮ ನಿಮ್ಗೆ ಒಂದು ಒಳ್ಳೆ ಟೈಮ್ ಶುರು ಆಗಿದೆ ಅಂತ ತೋರಿಸ್ತಾ ಇದೆ. ಸೊ ಯಾವ್ದಾದ್ರು ಒಂದು ಕೆಲ್ಸದ ವಿಚಾರವಾಗಿರ್ಬೋದು, ಏನೇ ವಿಚಾರದಲ್ಲಿ ನೀವು ರೈಟ್ ಡಿಸಿಷನ್ ತಗೊಳಲ್ಲ. ಬಟ್ ಆದ್ರೆ ಡಿಸಿಷನ್ ತಗೊಂಡ್ರೆ ಜಯ ನಿಮ್ದೇ, ನಿಮ್ಗೆ ಒಳ್ಳೇದಾಗೋದು, ನಿಮ್ಗೆ ಪಾಸಿಟಿವ್ ಬರೋದು, ನಿಮ್ಗೆ ವಿಕ್ಟ್ರಿ ಸಿಗೋದು ಅಂತ ಹೇಳಿ ತೋರಿಸ್ತಾ ಇದೆ. ಯಾರೆಲ್ಲ ಮದ್ವೆ ವಿಚಾರವಾಗಿ ಸಂಸಾರದಲ್ಲಿ ಏನೇ ಒಂದು ಕಿಟ್ಕಿಟಿ ಆಗಿರ್ಬೋದು, ಏನೇ ಇರ್ಬೋದು, ಆ ಪ್ರೀತಿ ಪ್ರೇಮದ ವಿಚಾರದಲ್ಲಾಗಿರ್ಬಹುದು, ಏನೆಲ್ಲ ಎಕ್ಸ್ಪೆಕ್ಟೇಷನ್ ಏನಾದ್ರು ಮಾಡ್ತಾ ಇದ್ರೆ ಆ ಪ್ರೀತಿ ಪ್ರೇಮ ಮತ್ತೆ ಚೆನ್ನಾಗಾಗತ್ತೆ. ಏನಾದ್ರೂ ಈಗ ಅಟ್ ಪ್ರೆಸೆಂಟ್ ಅಲ್ಲಿ ಈ ಹಿಂದೆ ಏನಾದ್ರೂ ಜಗಳಗಳು ಹಸ್ಬೆಂಡ್ ವೈಫ್ ನಡುವೆ ಆಗಿರಬಹುದು, ಯಾರ್ದೆಲ್ಲ ನಡುವೆ ಜಗಳ ಕಿರಿಕಿರಿ ಆಗಿರಬಹುದು, ಸೊ ಅವರ ರಿಲೇಶನ್ಶಿಪ್ ಕುರಿತಾಗಿ ತುಂಬಾನೇ ಚೆನ್ನಾಗಿದೆ ಫ್ಯೂಚರ್ ಫ್ಯೂಚರ್ ಡೇಸ್ಗಳಲ್ಲಿ. ಇನ್ನು ಮೂರು ತಿಂಗಳಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೆ ಕಾಲ್ ಮಾಡೋದಾಗಿರ್ಬಹುದು, ಏನೇ ಇರಬಹುದು, ಒಂದಷ್ಟು ನಿಮ್ಗೆ ಮನ್ಸಿಗೆ ನೋವು ಮಾಡುವಂತ ಜನ ಎದುರಾಗ್ತಾರೆ. ನೀವು ಅದೊಂದ್ ಅದ್ರ ಕಡೆ ಗಮನ ಕೊಡಿ. ಇದೆಲ್ಲ ಪಾಸಿಟಿವ್ ಇದೆ ಹೌದು, ಬಟ್ ಆದ್ರೆ ನಿಮ್ಮ ಏಳಿಗೆನ ಸಹಿಸಕ್ಕಾಗ್ದಿರುವ ಜನರು ನಿಮ್ಮ ಕಾಲೆಳೆಯುವ ಕೆಲಸ ಮಾಡಬಹುದು. ಆಮ್ ಸಪೋಸ್ ನೀ ಏನೋ ಅವ್ರು ನಿಮ್ ಕಾಲು ಎಳೆಯೋದಕ್ಕೂ ಆಗ್ಲಿಲ್ಲ ಅಂತಂದ್ರೆ ನಿಮ್ ಬಗ್ಗೆ ಒಂದು ಅಪಪ್ರಚಾರನ ಹೇಳ್ಕೊಂಡ್ ತಿರ್ಗುವಂತದ್ದು ಇರಬಹುದು. ಆ ತರದ್ದೆಲ್ಲ ಎದುರಾಗೋ ಸಾಧ್ಯತೆ ಇದೆ. ಸೊ ಅದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಕೊಟ್ಟು ನೀವು ಮಾಡ್ತಿರೋ ಕೆಲ್ಸಗಳನ್ನ ನಿಮ್ಮ ನಿಮ್ಗೆ ಗೊತ್ತಿರತ್ತಲ್ಲ, ಯಾರು ನನ್ನ ಜೀವನದಲ್ಲಿ ಶತ್ರು, ಯಾರು ನನಗೆ ಒಳ್ಳೇದ್ ಬಯಸ್ತಾರೆ, ಯಾರು ನನ್ನ ಕೆಟ್ಟದ್ ಬಯಸ್ತಾರೆ, ಹಿತಶತ್ರು ಯಾರು, ನನ್ನ ನನ್ನ ನಮ್ ಜೊತೆಗೆ ಚೆನ್ನಾಗಿದ್ದು ನನ್ ನನಗೆ ಬೆನ್ನಿಗೆ ಚೂರಿ ಹಾಕುವಂತವ್ರು ಯಾರು ಅಂತ ಹೇಳಿ ಅವರನ್ನ ನೀವು ಗುರ್ತಿಸಿ ಗುರ್ತಿಸಿ ನೀವು ಮಾಡೋ ಕೆಲ್ಸಗಳನ್ನ ಅವ್ರ ಹತ್ರ ಡಿಸ್ಕಸ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಯಾಕೆಂದ್ರೆ ಅವ್ರು ಎಷ್ಟೇ ನಿಮ್ ಜೊತೆ ಚೆನ್ನಾಗಿದ್ರು ಒಂದಷ್ಟು ನಿಮ್ಗೆ ಕಾಲೆಳೆಯೋ ಕೆಲ್ಸಗಳು, ಕಾಲ್ ಎಳೆಯೋದಕ್ಕೂ ಅವ್ರ ಕೈಯಲ್ಲಿ ಆಗ್ಲಿಲ್ಲ ಅಂತಂದ್ರೆ ಲಾಸ್ಟಿಗೆ ಏನ್ ಆಯುಧ ಅವ್ರದ್ದು ಅಂತಂದ್ರೆ ನಿಮ್ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡ್ ತಿರ್ಗೋದು, ಈ ತರದೆಲ್ಲ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಸೊ ನಿಮ್ಗೆ ಫ್ಯೂಚರ್ ಅಲ್ಲೂ ಅಷ್ಟೇ ಒಂದ್ ಒಳ್ಳೆ ಸಂಬಂಧಗಳನ್ನ ಗಳಿಸ್ಕೊಳ್ತೀರಿ, ಒಂದೊಳ್ಳೆ ಎಲ್ಲರ ಜೊತೆಗೆ ಒಂದ್ ಒಳ್ಳೆ ಫ್ರೆಂಡ್ಸ್ ಫ್ರೆಂಡ್ ಸರ್ಕಲ್ ಅಲ್ಲಿ ಆಗಿರ್ಬೋದು, ಆ ಕೆಲ್ಸದ ವಿಚಾರದಲ್ಲಿ ಕೊಲೀಗ್ಸ್ ಒಟ್ಟಿಗಾಗಿರ್ಬಹುದು, ಒಂದ್ ಒಳ್ಳೆ ಸಂಬಂಧಗಳನ್ನ ಬೆಳೆಸ್ಕೊಳ್ತೀರಾ ಅಂತ ಹೇಳಿ ಈ ಕಾರ್ಡ್ ತೋರಿಸ್ತಾ ಇದೆ. ಆಲ್ರೆಡಿ ಈ ಫಸ್ಟ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರೋ ಆ ಕಾರ್ಡ್ ನವ್ರಿಗೆ ಆಲ್ರೆಡಿ ಈಗಾಗ್ಲೇ ಟೈಮ್ ತುಂಬಾ ಚೆನ್ನಾಗಿದೆ, ಮುಂದೆ ಬರುವ ದಿನಗಳಲ್ಲಿ ಎಲ್ಲಾ ಚೆನ್ನಾಗಿರತ್ತೆ. ಆದಷ್ಟು ನಿಮ್ಮ ಹಿತಶತ್ರುಗಳ ಕಡೆ ಗಮನ ಕೊಡಿ. ಅವರ ಹತ್ರ ನೀವ್ ಏನೇ ಒಳ್ಳೇದಾಗಿರ್ಬಹುದು ಕೆಟ್ಟದಾಗಿರ್ಬೋದು ಡಿಸ್ಕಸ್ ಮಾಡ್ದಲೇ ಸೈಲೆಂಟ್ ಆಗಿರೋದು ತುಂಬಾ ಉತ್ತಮ ಅಂತ ಹೇಳಿ ತೋರಿಸ್ತಾ ಇದೆ. ಯಾರೆಲ್ಲ ಈ second card green green stone ಇರೋ ಕಾರ್ಡ್ ನ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಏನಾಗಿದೆ ಅಂತ ನೋಡೋಣ. ಮುಂದಿನ ಮೂರು ತಿಂಗಳು ಏನೆಲ್ಲ ಎದುರಾಗತ್ತೆ, ಏನೆಲ್ಲ ಕಾಣ್ತೀರಾ ನೀವು ನಿಮ್ಮ ಲೈಫ್ ಅಲ್ಲಿ ಅಂತ ಹೇಳಿ ಇವತ್ತು ನಾನು ನನ್ನ ರೀಡಿಂಗ್ ನಲ್ಲಿ ನೋಡ್ತಾ ಇದ್ದೀನಿ. ಫ್ಯೂಚರ್ ತ್ರೀ ಮಂತ್ಸ್ ಪ್ರಿಡಿಕ್ಷನ್ ಇದು. ಸೊ ಫ್ಯೂಚರ್ ತ್ರೀ ಮಂತ್ಸ್ ಏನೆಲ್ಲ ಇದ್ರ ನೋಡ್ತಾ ಇದ್ದೀರಾ, ಏನಾಗಿದೆ ಪ್ರೆಸೆಂಟ್ ಸಿಚುವೇಶನ್ ಏನಾಗಿದೆ? ಓಕೆ, ಯಾರೆಲ್ಲ ಹಣಕಾಸಿನ ವಿಚಾರವಾಗಿ ಎದುರು ನೋಡ್ತಾ ಇದ್ದೀರೋ, ಸ್ವಲ್ಪ ಏನಂತಾರೆ, ತುಂಬಾ ಚೆನ್ನಾಗಿ ಬಿಸ್ನೆಸ್ ವಿಚಾರದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಒಂದು ರಿಲೇಶನ್ಶಿಪ್ ಆಗಿರ್ಬೋದು, ಏನೇ ಇರ್ಬೋದು, ಒಂದ್ ಒಳ್ಳೆ ಮಟ್ಟಕ್ಕೆ ಹೋಗಿ ಬೀಳುವಂತ ಸಾಧ್ಯತೆ ತುಂಬಾ ಇದೆ. ಒಂದ್ ಒಳ್ಳೆ ಮಟ್ಟಕ್ಕಿದ್ದೀನಿ, ಒಂದ್ ನಾನು ಇನ್ನೇನು ಮತ್ತೆ ಡೌನ್ ಡೌನ್ವರ್ಡ್ಸ್ ನಾನು ಬರಲ್ಲ, ನಾನು ಕೆಳಗೆ ಇಳಿಯೋದೇ ಇಲ್ಲ ಅಂತ ಅನ್ನೋರಿಗೆ ಇನ್ನು ಮುಂದಿನ ಮೂರು ತಿಂಗಳು ಏನಾಗತ್ತೆ ಅಂತಂದ್ರೆ ಬೀಳಿಸೋ ಸಾಧ್ಯತೆ ಇದೆ. ಅಥವಾ ಯಾರಾದ್ರೂ ಹೊಗಳಿ ಹೊಗಳಿ ಹಟ್ಟಕ್ಕೇರಿಸಿ ಅವ್ರಿಗೂ ಕೂಡ ಬೀಳಿಸೋ ಸಾಧ್ಯತೆ ಇದೆ. ದುಡ್ಡಿನ ವಿಚಾರದಲ್ಲಿ ಏನಿದೆ, ಸ್ವಲ್ಪ ಅಡೆತಡೆಗಳು, ಅಂದ್ರೆ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗತ್ತೆ ಅಂತ ಹೇಳ್ಬೋದು. The empress ಬಂದಿರೋದ್ರಿಂದ ಒಂದಷ್ಟು ಸಮಸ್ಯೆಗಳಿಂದ ನೀವು ತಪ್ಪಿಸ್ಕೊಳ್ಬಹುದು. ಬಟ್ ಆದ್ರೂ ಈ ಮುಂದೆ ಮುಂದೆ ಬರೋ ದಿನಗಳಲ್ಲಿ ಏನಿದೆ, ಕೆಲಸದ ವಿಚಾರವಾಗಿರ್ಬಹುದು, ಏನೇ ಆ ವಿಚಾರದಲ್ಲಿ ಒಂದಷ್ಟು ನಿಮ್ಮ ನಿಮ್ ನೀವು ನಂಬಿರೋರೇ ನಿಮ್ಗೆ ಮೋಸ ಮಾಡುವಂತ ಸಂದರ್ಭಗಳು ಎದುರಾಗತ್ತೆ ಅಂತ ತಿಳಿಸ್ತಾ ಇದೆ. ಯಾರು ಬೇಡಪ್ಪ ನನಗ್ ಸಾಕು ಅನ್ನೋ ಲೆವೆಲ್ಗೆ ನಿಮ್ಮನ್ನ ತರಿಸ್ತಾರೆ ಅಂತ ಈ ರೀಡಿಂಗ್ ತೋರಿಸ್ತಾ ಇದೆ. ಈಗ ಆಲ್ರೆಡಿ ನಿಮ್ಮಲ್ಲಿ ಶುರು ಆಗ್ಬಿಟ್ಟಿದೆ. ಒಂದು ರಿಲೇಶನ್ಶಿಪ್ ಅಲ್ಲಿ ಇರಬಹುದು, ಒಂದ್ ಏನೇ ವಿಚಾರದಲ್ಲಿ ಇರಬಹುದು. ಇಷ್ಟು ದಿನಾನೂ ನೀವು ಯಾವ್ದೋ ಒಂದು ವಿಚಾರವಾಗಿ ಹೆಂಗೋ ತಳ್ಕೊಂಡ್ ಬರ್ತಾ ಇದ್ದೀರಾ. ಇಲ್ಲಿ ಎಂಪ್ರೆಸ್ ಬಂದಿರೋದ್ರಿಂದ ಒಂದು ಚೂರು ನಿಮ್ಗೆ ಆ, ನಿಮ್ಮ ಇದಕ್ಕೆ ಸಿಗಬಹುದು, ನಿಮ್ಮ ಹಿಡ್ತಕ್ಕೆ ಸಿಗಬಹುದು ಅನ್ನೋ ಅಷ್ಟ್ರಲ್ಲಿ ಮತ್ತೆ ಎಲ್ಲ ಕೈ ತಪ್ಪೋಗುತ್ತೆ. ನೀವ್ ಏನೇ ಒಂದ್ ಕೆಲ್ಸದಲ್ಲಿ ಆಗಿರ್ಬಹುದು, ಯಾವ್ದಾದ್ರು ಒಂದು ವಿಚಾರದಲ್ಲಿ ಆಗಿರ್ಬೋದು, ವ್ಯಕ್ತಿ ವಿಚಾರಕ್ಕಾಗಿರ್ಬೋದು, ಎಲ್ಲ ಇರ್ಬೋದು. ಆ ಮೂಮೆಂಟ್ಗೆ ನಿಮ್ಗೆ ಅವ್ರು ನನ್ ಜೊತೆ ಚೆನ್ನಾಗಾಗ್ಬಿಟ್ರು ಅಂತ ನಂಬ್ತೀರಾ, ಈ ಕೆಲ್ಸ ಚೆನ್ನಾಗಾಗ್ಬಿಡ್ತು, ಈ ವ್ಯವಹಾರ ಚೆನ್ನಾಗಾಗ್ಬಿಡ್ತು ಒಂದೇ ದಿನಕ್ಕೆ ಅಂತಾನೆ ನೀವೇ ಡಿಸಿಷನ್ ಮಾಡ್ಬಿಡ್ತೀರಾ. ಸೊ ಇದೇನಾಗತ್ತೆ ಅಂದ್ರೆ ಹೋಗ್ತಾ ಹೋಗ್ತಾ ಸಾಕಪ್ಪ ನನಗ್ ಜೀವನ, ಸಾಕೇ ಸಾಕು ಅನ್ನೋ ತರ ಆಗೋಗ್ಬಿಡತ್ತೆ. ಒಂದಷ್ಟು ಡಿಪ್ರೆಷನ್, ಆಂಗ್ಸೈಟಿ ಈ ತರದ್ರಲ್ಲಿ ಒಳಗಾಗ್ತೀರಾ ಅಂತ ನನಗ್ ತೋರಿಸ್ತಾ ಇದೆ. ಯಾವುದೇ ಒಂದು ದುಡ್ಡಿನ ವಿಚಾರ ಆಗಿರ್ಬೋದು, ಏನೇ ಇರ್ಬೋದು, ಒಂದಷ್ಟು ನಾನು ಯಾವಾಗ್ಲೂ ಹೇಳೋ ಅಂತೆ, ಯಾವ್ದಾದ್ರೂ ನೀವು ನಂಬಿರುವ ದೈವನ ನೀವು ತುಂಬಾನೇ ಆರಾಧಿಸ್ತಾ ಬನ್ನಿ, ನಿಮ್ಮ ಗಮನನ ಆ ಕಡೆ ಇದ್ ಮಾಡಿ. ಆಲ್ರೆಡಿ ನಿಮ್ಗೆ ಶುರು ಆಗ್ಬಿಟ್ಟಿದೆ. ಆ ನಿಮ್ಗೆ ಆಗ್ಲೇ ಎಲ್ಲ ಜನಗಳಾಗಿರ್ಬಹುದು, ಪ್ರೀತಿ ವಿಚಾರದಲ್ಲಾಗಿರ್ಬೋದು, ನಂಬಿ ತುಂಬಾ ಮೋಸ ಹೋಗ್ಬಿಟ್ಟಿದೀರ ಆಲ್ರೆಡಿ. ಸೊ ಅವರೆಲ್ಲ ನಿಮ್ಮನ್ನ ಹಟ್ಟಕ್ಕೇರಿಸಿ ಇಳಿಸುವಂತ ಸಾಧ್ಯತೆ ತುಂಬಾ ಇದೆ. ಟವರ್ ಬಂದಿರೋದ್ರಿಂದ ಮುಗೀತು. ಅವರು ಅನ್ನೋದಕ್ಕಿಂತ ದೈವಿಚ್ಛೆ ಏನಾಗಿದೆ ಅಂತ ಹೇಳಿದ್ರೆ, ಆ ನೀವು ಎಷ್ಟು ಅಂದ್ರೆ ನೀವು ಮತ್ತೆ ಕೆಳಗೆ ಇಳಿದು ಮತ್ತೆ ಮೇಲ್ ಹೋಗುವಂತ ಸಾಧ್ಯತೆ ಇದು ದೈವ ಇಚ್ಛೆಯಿಂದನೇ ಆಗ್ಬಿಟ್ಟಿದೆ.
ನೀವ್ ಯಾವ್ದಾದ್ರು ಡಿ ಅಂದ್ರೆ ಸಪರೇಷನ್ ಆಗಿದ್ರೆ, ಲವ್ ವಿಚಾರ ಆಗಿರ್ಬೋದು, ಗಂಡ ಹೆಂಡತಿ ವಿಚಾರ ಆಗಿರ್ಬೋದು, ಏನೇ ಇರ್ಬೋದು, ಫುಲ್ ಕಟ್ ಆಫ್ ಆಯ್ತು, ಕಟ್ ಆಫ್ ಆಗ್ಬಿಡುತ್ತೆ. ಇದು ಯಾವ್ದ್ರಿಂದ? ಯಾರೋ ಮಾಡಿರೋಂಥದ್ದಲ್ಲ, ದೈವ ಇಚ್ಛೆಯಿಂದನೇ ಆಗಿದೆ. ಒಂದಷ್ಟು ಜನನೂ ಕೂಡ ನಿಮ್ಗೆ ಏನ್ ಮಾಡ್ತಾರೆ, ಹೊಗಳಿ ಮೇಲಕ್ಕೇರ್ಸಿ ಮತ್ತೆ ಬೀಳ್ಸ್ಬಿಡೋದು, ಬೆನ್ನಿಂದ ಬೇರೆ ತರ ಮಾತಾಡೋದು, ಈ ತರದಾಗತ್ತೆ. ಈ ತರದೆಲ್ಲ ನೋಡಿ ನೋಡಿ ನಿಮ್ಗೆ ಏನಾಗ್ಬಿಡತ್ತೆ, ಯಾರನ್ನ ನಂಬೇಕು ಯಾರನ್ನ ಬಿಡ್ಬೇಕು ಅನ್ನೋದೇ ಗೊತ್ತಿಲ್ಲ ನಿಮ್ಗೆ. ಸಾಕು ನನ್ಗೆ ಅನ್ನೋ ತರ, ನಾನು ಏನೇ ಪ್ರಯತ್ನ ಪಟ್ರುನು ಅದು ಮಣ್ಪಾಲೆ ಆಗಿ ಆಗೋಗ್ತಾ ಇದೆ ಅನ್ನೋ ತರ. ಸೊ ಒಂದಷ್ಟು ಜನಗಳ ಮಾತಾಗಿರ್ಬೋದು, ಇದೆಲ್ಲ ನಿಮ್ಗೆ ಏನಾಗುತ್ತೆ, ನಿಮ್ಮನ್ನು ಕುಗ್ಗಿಸ್ತಾ ಇದೆ. ನಿಮ್ಮನ್ನ ಈ ಜನಗಳ ಮಾತಾಗಿರ್ಬಹುದು, ಹಳೆ ವಿಚಾರಗಳಾಗಿರ್ಬೋದು, ಡಿಪ್ರೆಷನ್ ಆಗಿರ್ಬಹುದು. ನೀವು ನಂಬಿರೋರು ನೀವೇನೋ ಒಂದ್ ವಿಚಾರನ ಹೇಳ್ಕೊಂಡ್ ಸಮಾಧಾನ ಮಾಡ್ಕೊಳಕ್ ಹೋದ್ರೆ ಅಲ್ಲಿಂದನೂ ಮೋಸ ಆಗಿ ನೀವು ಕುಗ್ಗಿ ನಿಮ್ ಪಾಡ್ ಅಂದ್ರೆ ನಿದ್ದೆನೂ ಬರ್ದೇ ಇರೋ ಆಂಗ್ಸೈಟಿಗೆ ಒಳಗಾಗ್ಬೋದು. ದಯವಿಟ್ಟು ಇದನ್ನೆಲ್ಲ ನೀವು ಕಂಟ್ರೋಲಿಗೆ ಮುಂದೆ ಮೂರ್ ತಿಂಗಳಲ್ಲಿ ಕಂಟ್ರೋಲಿಗೆ ತಗೊಳ್ಬೇಕು ಅನ್ನೋದಾದ್ರೆ ನೀವು ನಂಬುವ ದೈವನ ಆರಾಧಿಸಿ. ಇದ್ರ ಒಂದಷ್ಟು ಫ್ರೆಂಡ್ಸ್ಗಳ ಜೊತೆ ಒಡನಾಟದಲ್ಲಿರ್ಬಹುದು. ಆಧ್ಯಾತ್ಮದ ಕಡೆ, ಆಧ್ಯಾತ್ಮ ಅಂದ್ರೆ ದೊಡ್ಡ ಪದಗಳಾಗತ್ತೆ ನಿಮ್ಗೆ. ನಾನ್ ಮತ್ತು ಮತ್ತು ಅದೇ ಹೇಳ್ತೀನಿ, ಆಧ್ಯಾತ್ಮ ಅಂದ್ರೆ ನನಗೆ ಜಪ ತಗೊಂಡು ಜಪಮಾಲೆ ತಗೊಂಡು ಒಂದ್ ಕಡೆ ಕುತ್ಕೊಂಡ್ಬಿಡಕ್ ಹೇಳ್ತಿದಾರ ಮೇಡಮ್ ಅಂತ ನೀವು ತಿಳ್ಕೊಂಡ್ಬಿಡ್ತೀರಿ. ಆಧ್ಯಾತ್ಮಿಕ ಒಂದ್ ಐದು ನಿಮಿಷ ಕುತ್ಕೊಂಡು ನಿಮ್ಮ ಉಸಿರ ಕಡೆನೆ ಉಸಿರಾಟದ ಕಡೆನೆ ನೀವು ಗಮನ ಕೊಡಿ. ಎಷ್ಟು ಬಾರಿ ನಾನು ಉಸಿರಾಡ್ದೆ, ಯಾವ ರೀತಿ ನಾನು ಉಸಿರಾಡ್ತಾ ಇದ್ದೀನಿ ಅನ್ನೋ ಕಡೆ ಗಮನ ಕೊಡಿ. ಮೆಡಿಟೇಷನ್, ಆಧ್ಯಾತ್ಮಿಕ, ಸ್ಪಿರಿಚುವಲ್, ಇದೆಲ್ಲ ನಿಮ್ಗೊಂದು ಒಳ್ಳೆ ದೊಡ್ಡ ಪದಗಳಾಗತ್ತೆ. ಒಂದಷ್ಟು ಸಮಯ ತಾಳ್ಮೆಯಿಂದ ಒಂದು ಟೂ ಮಿನಿಟ್ಸ್ ಆದ್ರೂ ಕುತ್ಕೊಂಡು ನೀವು ಮುಂದೋಡೋದ್ರಿಂದ ಇದರಿಂದ ಒಂದಷ್ಟು ತಪ್ಪಿಸ್ಕೊಳ್ಬೋದು ಅಂತ ಹೇಳ್ಬೋದು. ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಒಂದ್ ಸ್ವಲ್ಪ ನೀವು ನಿಮ್ಮ ಲೈಫ್ ಕಡೆ ನೀವು ಗಮನ ಕೊಡಿ, ನಿಮ್ ಹೆಲ್ತ್ ಕಡೆ ಗಮನ ಕೊಡಿ. ಆ ಯಾರೇ ಹೊಗಳಿ ಅಟ್ಟಕ್ಕೇರ್ಸಿದ್ರು ನೀವು ಆ ಮಾತುಗಳನ್ನ ತೀರಾ ಒಳಗಡೆ ಹಾಕೊಳ್ದಂಗೆ ಕಂಟ್ರೋಲ್ ಅಲ್ಲಿ ಇರಿ ಅಂತ ಹೇಳ್ತಾ ನಾನು ಇವತ್ತು ನನ್ನ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. Bye friends.